ಪ್ರತಿನಿತ್ಯನೂ ಕೂಡ ಕನಿಷ್ಠ ಅಂದ್ರೂ ಕೂಡ ಒಂದು 15,000 20,000 ಜನ ಬರ್ತಾರೆ. ಹಾಗಾಗಿ ಬೆಟ್ಟಕ್ಕೆ ಒಂದು ಸೂಕ್ತವಾದಂಥ ಒಂದು ಚಿಕ್ಕ ಹಾಸ್ಪಿಟಲ್ ಬೇಕು, ಪೊಲೀಸ್ ಸ್ಟೇಷನ್ ಬೇಕು, ಇವೆಲ್ಲ ಆಗಬೇಕು ಅಂತಂದರೆ ಬೆಟ್ಟಕ್ಕೊಂದು ಪ್ರಾಧಿಕಾರ ಬೇಕು ಅಂತ ಹೇಳಿ ನಾವೇ ಆವಾಗ ಸರ್ಕಾರವನ್ನು, ಆವಾಗ ಯಡಿಯೂರಪ್ಪ ಸಾಹೇಬ್ರ ಸರ್ಕಾರನೂ ಕೂಡ ಒತ್ತಾಯ ಮಾಡಿದ್ದು, ಸೋಮಣ್ಣ ಸಾಹೇಬ್ರಿಗೂ ಕೂಡ ಅದರ ಬಗ್ಗೆ ಒಂದು ಕಾಳಜಿ ಇತ್ತು. ತದನಂತರ ಬಸವರಾಜ ಬೊಮ್ಮಾಯಿ ಸಾಹೇಬರು ಬಂದಾಗ್ಲೂ ಕೂಡ ಹೇಳಿದ್ರು, ಇದು ಪ್ರಾಧಿಕಾರ ಬೇಕು, ಬೆಟ್ಟಕ್ಕೆ ಸರ್ಕಾರದ 5 ರೂಪಾಯಿ ದುಡ್ಡು ಬೇಡ, ಹುಂಡಿನಲ್ಲೇ ಸಾಕಷ್ಟು ಹಣ ಇದೆ, ಭಕ್ತಾದಿಗಳು ಕೊಟ್ಟಿರುವಂಥ ಹಣ ಅಲ್ಲಿ ಹುಂಡಿನಲ್ಲಿದೆ, ಅದನ್ನು ನಾವು ಸದುಪಯೋಗ ಪಡಿಸ್ಕೊಳ್ಬೇಕು, ಅದಕ್ಕೆ ಅಲ್ಲಿ ಡೆವಲಪ್ಮೆಂಟ್ಗಳಾಗಿ ಭಕ್ತರಿಗೆ ಅಲ್ಲಿ ಫೆಸಿಲಿಟಿ ಕ್ರಿಯೇಟ್ ಮಾಡಬೇಕು. ಬೆಟ್ಟದಲ್ಲಿ ನಿಮಗೆ ತುಂಬ ಜನ ಹ್ಯಾಂಡಿಕ್ಯಾಪ್ಸ್ ಬರ್ತಾರೆ, ಏಜ್ ಆಗಿರುವಂಥವ್ರು ಬರ್ತಾರೆ, ವಯೋವೃದ್ಧ ತಂದೆ ತಾಯಿಯರ ಜೊತೆಗೆ ಎಷ್ಟೋ ಜನಕ್ಕೆ ಪೇಷಂಟ್ಸ್ಗಳು ಅಂತ ಇರ್ತಾರೆ, ತಾಯಿ ನೋಡಬೇಕು, ದರ್ಶನ ಪಡಿಬೇಕು ಅಂತ ಇರ್ತಾರೆ, ಅವರಿಗೆಲ್ಲ ಅವಕಾಶಗಳನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಅವತ್ತು ನಾವು ಕೂಡ ಅಲ್ಲಿ ಒಂದು ಫೆಸಿಲಿಟಿ ಕ್ರಿಯೇಟ್ ಮಾಡೋದಕ್ಕೋಸ್ಕರ ನಾನು ವೈಯಕ್ತಿಕವಾಗಿ ಪ್ರಸಾದ್ ಸ್ಕೀಮ್ನಲ್ಲಿ 45.61 ಕೋಟಿ ರೂಪಾಯಿ ತಗೊಂಬಂದಿದ್ದೀನಿ, ಬೆಟ್ಟದ ಅಭಿವೃದ್ಧಿಗೋಸ್ಕರ ತಂದಿರುವಂಥದ್ದು. ಅದರದ್ದು ಭೂಮಿ ಪೂಜೆನೂ ಕೂಡ ಮೋದಿಜಿಯವರ ಹತ್ರ ಮಾಡಿಸಿದ್ದೀನಿ. ಮೋದಿಜಿಯವರಿಗೆ ಸ್ವತಃ ಆ ಪ್ರಸಾದ್ ಸ್ಕೀಮ್ ದುಡ್ಡು ರಿಲೀಸ್ ಆಗೋಕ್ಕಿಂತ ಮೊದಲು ನೀವು ಬೆಟ್ಟಕ್ಕೆ Mysuru ಇಗೆ 7-8 ಸಾರಿ ಬಂದಿದ್ದೀರಿ, ಆದರೆ ಬೆಟ್ಟನ ವಿಸಿಟ್ ಮಾಡಿಲ್ಲ, ನೀವು ಬೆಟ್ಟಕ್ಕೆ ಬರಬೇಕು ಅಂತೇಳಿ ರಾತ್ರಿ ಕರ್ಕೊಂಡು ಹೋಗಿದ್ದೀವಿ. ಇದು ನಮ್ಮ ಇಂಟರ್ನ್ಯಾಷನಲ್ ಡೇ ಆಫ್ ಯೋಗಕ್ಕೆ, ವಿಶ್ವ ಯೋಗ ದಿನಕ್ಕೆ ಬಂದಾಗ ಹಿಂದಿನ ದಿನ ರಾತ್ರಿ ಕರ್ಕೊಂಡೋಗಿ ತಾಯಿಯ ದರ್ಶನ ಮಾಡಿಸ್ತು. ಆನಂತರ 45.5 ಕೋಟಿ ರೂಪಾಯಿ ದುಡ್ಡನ್ನು ರಿಲೀಸ್ ಮಾಡಿಸ್ಕೊಟ್ರು ಮೋದಿಜಿಯವರು. ಅಭಿವೃದ್ಧಿ ಆಗಬೇಕು ಅಂತ ನಮ್ಮ ಉದ್ದೇಶದಿಂದಲೇ ಮಾಡಿದ್ವು. ಆಮೇಲೆ ತಾಯಿ ಚಾಮುಂಡಿಗೆ ಇಡೀ Mysuru ಜಿಲ್ಲೆನಲ್ಲಿ ಇರುವಂತಹ ಚಿಕ್ಕ ಪುಟ್ಟ ಏನು ನಿರ್ಲಕ್ಷ್ಯಕ್ಕೊಳಗಾಗಿರುವಂಥ ದೇವಸ್ಥಾನಗಳಿದ್ದಾವೆ, ಅವುಗಳನ್ನೆಲ್ಲ ಅಭಿವೃದ್ಧಿ ಮಾಡುವಂಥ ಶಕ್ತಿ ತಾಯಿ ಚಾಮುಂಡಿಗಿದೆ. ಯಾಕೆಂತಂದರೆ ತಾಯಿ ಚಾಮುಂಡಿಯ ಹುಂಡಿನಲ್ಲಿ ಬಂದಿರುವಂಥ ಹಣ ಏನಿದೆ ಸುಮಾರು 130 ಕೋಟಿಗಿಂತ ಜಾಸ್ತಿ ಇದೆ. ನಾನಾಗ ಬಸವರಾಜ ಬೊಮ್ಮಾಯಿ ಸಾಹೇಬ್ರಿಗೆ ಹೇಳಿದೆ, ಸರ್ ಪ್ರತಿ ವರ್ಷನೂ ಕೂಡ ಒಂದು 10-10 ದೇವಸ್ಥಾನವನ್ನು ಚಾಮುಂಡಿ ತಾಯಿ ದತ್ತು ತಗೊಳ್ಳಿ, ಆಗ ಆ ದೇವಸ್ಥಾನಗಳ ಅಭಿವೃದ್ಧಿನೂ ಆಗುತ್ತೆ ಅಂತ ನಾನು ಅವರಿಗೆ ಮನವಿನೂ ಕೂಡ ಮಾಡಿಕೊಂಡಿದ್ದೆ. ಆಗ ನಮ್ಮ ಸರ್ಕಾರ ಪ್ರಾಧಿಕಾರವನ್ನು ಮಾಡಲಿಲ್ಲ, ಸಿದ್ದರಾಮಯ್ಯ ಸಾಹೇಬರು ಆ ಪ್ರಾಧಿಕಾರವನ್ನು ಮಾಡಿದ್ದಾರೆ. ಖಂಡಿತ ಇದು ಒಳ್ಳೆ ಕೆಲಸ, ಇದರಲ್ಲಿ ಏನು ತಪ್ಪಿದೆ? ನನಗಂತೂ ಈ ಆಸ್ತಿ ಹೊಡೆದಾಟ ಅಂಥದ್ರ ಬಗ್ಗೆ ನಾನು ಅದ್ರ ಬಗ್ಗೆ ಯಾವುದೇ ನನಗೆ ಆ ವಿಷಯದ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ. ಆದರೆ ದೇವರು ಭಕ್ತರಿಗೆ ಸೇರಬೇಕಾಗಿದ್ದು, ಭಕ್ತರಿಗೆ ಅವರ ಅನುಕೂಲಗಳನ್ನು ಸೌಲಭ್ಯಗಳನ್ನು ಕಲ್ಪಿಸಿಕೊಡ್ಬೇಕಾದದ್ದು ಸರ್ಕಾರದ ಕರ್ತವ್ಯ ಆಗಿರುತ್ತದೆ. ಹಾಗಾಗಿ ಬೆಟ್ಟದಲ್ಲಿ ಅನಧಿಕೃತ ಕಟ್ಟಡಗಳು ಬರಬಾರದು, ಬೆಟ್ಟದಲ್ಲಿ ಕುಡಿಯುವ ನೀರು ಹೋಗಬೇಕು. ಇವತ್ತರೆಗೂ ಅಮೃತ ಯೋಜನೆಯಲ್ಲಿ ಕುಡಿಯೋ ನೀರು ತಗೊಂಬಂದಿದ್ದೀನಿ.
ನಾನೇ ಸ್ವತಃ ತಗೊಂಬಂದು ಪೈಪ್ಲೈನು ಕೂಡ ಹಾಕಿದ್ವಿ. ಅದು ಇವತ್ತು ಹೇಳಕ್ಕೆ ಹೋದರೆ ಸುಮ್ಮನೆ ಕಾಂಟ್ರವರ್ಸಿ ಆಗುತ್ತೆ. ಆದರೆ ಪೈಪ್ಲೈನ್ ಎಲ್ಲಿ ತಡೆದು ನಿಂತಿದೆ ಅಂತ ನೀವೇ ಹೋಗಿ ಹುಡುಕಿ. Pratap Simha ಏನೋ ಹೇಳ್ಬಿಟ್ಟ, ಅವ್ರ ವಿರುದ್ಧ ಬಾಣ ಬಿಟ್ಟ, ಬಿಲ್ ಎತ್ತಿದ್ಯಾ, ಬೇಡ. ನೀವು ಹೋಗಿ ಬೆಟ್ಟದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಏನಿದೆ, ಆ ಸಮಸ್ಯೆಗೆ ಮೂಲ ಕಾರಣ ಏನಿದೆ, ದಯವಿಟ್ಟು ಹೋಗಿ. ಕಾಂಟ್ರವರ್ಸಿ ಆಚೆಗೆ ಬೆಟ್ಟದಲ್ಲಿ ಸಾವಿರಾರು ಜನ ಬದುಕ್ತಾ ಇದ್ದಾರೆ, ಅವ್ರಿಗೆ ಏನು ತೊಂದರೆಗಳಿದೆ.